ಧರ್ಮಸ್ಥಳದ ವಿರುದ್ಧ ಮಾತನಾಡೋದಕ್ಕೆ, ಷಡ್ಯಂತ್ರ ಮಾಡೋದಕ್ಕೆ ಇವರಿಗೆ ಫಂಡಿಂಗ್ ಆಗಿದೆ. ಐವತ್ತು ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ ಹೆಂಗ್ ಬಂತು ಅಂತ ಕೇಳಿರೋದಂತ. ನೀನು ಸಾಧ್ಯವಾದ್ರೆ ಮೊದಲು ಪ್ರೂವ್ ಮಾಡು. ಪೊಲೀಸ್ ಸ್ಟೇಷನ್ಗೆ ಬಂದು ಕಾದು ಕಾದು ಸಾಕಾಯ್ತು, ಆತ ಇನ್ನೂ ಬರ್ಲಿಲ್ಲ. ನಮ್ಮ ಬಟ್ಟೆ ಅಂಗಡಿ ಐವತ್ತು ಲಕ್ಷ ಬೆಲೆ ಬಾಳುತ್ತೆ ಅಂತ ಇವನಿಗೆ ಹೆಂಗ್ ಗೊತ್ತು? ಇವನಿಗೆ ಯಾರು ಹೇಳಿದ್ದು? ಆ ಬಟ್ಟೆ ಅಂಗಡಿಯ ಇನ್ವೆಸ್ಟ್ಮೆಂಟ್ ಹಣ ಷಡ್ಯಂತ್ರ ಮಾಡೋದಕ್ಕೆ ತಗೊಂಡಂತ ಹಣನ ಅಥವಾ ನಮ್ಮ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಂತಹ ಹಣನ ಅದನ್ನ ನಾವು ಸಬ್ಮಿಟ್ ಮಾಡ್ತೀವಿ. ಏಕಾಏಕಿ Chandan Gowda ಒಬ್ಬರದೇ ಬಟ್ಟೆ ಅಂಗಡಿ ಅನ್ನೋ ತರ ಬಿಂಬಿತಾಗೋಯ್ತು. ಅದಕ್ಕೆ ಇನ್ವೆಸ್ಟ್ಮೆಂಟ್ ಆಗಿ ಲೀಗಲಿ ಪಾರ್ಟ್ನರ್ ಆಗಿದ್ದಲ್ಲ ಇವ್ನ ಮರ್ಯಾದೆ ಏನು ನಾಳೆ ದಿನ ಅಣ್ಣ ನಾನು ಬರ್ಬೋದು ಲಾಗ್ ಮಾಡೋದಕ್ಕೆ ಅಂತ ಹೇಳ್ತಾನೆ, ಬಾರಪ್ಪ ಮಾಡ್ಕೊಂಡು ಹೋಗು ಅಂತ ಹೇಳ್ತೀನಿ. ದೊಡ್ಡ ಅಲಿಗೇಷನ್ ಅನ್ನ ಮಾಡುವುದರ ಜೊತೆಗೆ ಆ ಒಂದು ವಿಡಿಯೋ ತುಣುಕನ್ನ ನಾನು ಹೋಗಿದ್ದೆ ಅನ್ನೋದಕ್ಕೊಂದು ಪ್ರೂವ್ ಐತೆ ನೋಡಿ, ಇಲ್ಲಿ ಒಂದು ಪ್ರೂಫ್ ಐತೆ ನೋಡಿ ಅಂತ ಬಟ್ಟೆ ಅಂಗಡಿ ಬಂದಿರತಕ್ಕಂಥ ವಿಡಿಯೋನ ಬಿಟ್ಟಿದ್ದಾನೆ. ಓಮಿನಿ ಕಾರಲ್ಲಿ ಮಾತಾಡಿದ್ರನ್ನ ಪ್ರೂವ್ ಮಾಡು, ಇಲ್ಲ ಜ್ಯೂಸ್ ಅಂಗಡಿಲಿ ಮಾತಾಡಿದ್ರನ್ನ ಪ್ರೂವ್ ಮಾಡು. ಇದು ಐವತ್ತು ಲಕ್ಷ ಫಂಡಿಂಗ್ದು ಬಟ್ಟೆ ಅಂಗಡಿ ಅಂತ ಯಾರು ಹೋಗ್ಬಿಡಿ ಅಂತಂದಿದ್ದಾರೆ. ಡ್ಯಾಮೇಜ್ ಅಲ್ವಾ? ಏನೋ ಚಂದ ನೀನು ಏನೋ ಅನ್ಕೊಂಡಿದ್ದೋ, ನೀನು ಈ ತರ ಅಂತ ಗೊತ್ತಿರಲಿಲ್ಲ, ಇಮೇಜ್ ಡ್ಯಾಮೇಜ್ ಅಲ್ವಾ? ಲೀಗಲಿ ನಾನು ಫೈಟ್ ಮಾಡ್ಕೊಳ್ತೀನಿ, ಹೋಗಿ ಏನ್ ಬೇಕಾದ್ರೂ ಮಾಡ್ಕೋ ಹೋಗಿ, ಲೀಗಲಿ ನಾನು ಫೈಟ್ ಮಾಡ್ತೀನಿ ಅಂತ ಅಂತಾನೆ ಅಂತಂದ್ರೆ ಅವನು ಹತ್ತೊಂಬತ್ತು ವರ್ಷದ ಹುಡುಗಂಗೆ ಅಷ್ಟೊಂದು ಲೀಗಲಿ ಸಪೋರ್ಟ್ ಇರ್ತಾನೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ. ಲೀಗಲಿ ಯಾರಿದ್ದಾರೆ ಅನ್ನುವಂಥದ್ದು ಗೊತ್ತಾಗಬೇಕೀಗ.
ಸುಮಂತ್ ಎಂಬ ವ್ಯಕ್ತಿ ಐವತ್ತು ಲಕ್ಷ ತಗೊಂಡಿದ್ದಾರೆ ಅಂತ ನಿಮ್ಮಲ್ಲಿ ಆರೋಪ ಮಾಡಿದ್ದಾರೆ.
ಅವ್ನು ಮಾಡಿರೋ ಆರೋಪಕ್ಕೆ ನಾನು ಅವಕಾಶ ಕೊಟ್ಟೆ, ಅವನಿಗೆ ಸ್ವತಂತ್ರ ಕೊಟ್ಟೆ. ಸಾಧ್ಯ ಆದರೆ ನೀನು ಮಾಡಿರ್ತಕ್ಕಂಥ ಆರೋಪವನ್ನು ಪ್ರೂವ್ ಮಾಡಪ್ಪ. ಎಲ್ಲಿ ನೀನು ಆರೋಪ ಮಾಡಿದ್ದು? ಸಾಮಾಜಿಕ ಮಾಧ್ಯಮಗಳಲ್ಲಿ, ಹಾಗೆಯೇ ಪ್ರತಿಷ್ಠಿತ ಮಾಧ್ಯಮಗಳಲ್ಲಿ ನೀನು ಪ್ರೂವ್ ಮಾಡಿದ್ದು, ಅಂದರೆ ನೀನು ಆರೋಪ ಮಾಡಿದ್ದು. ಈಗ ಆರೋಪ ಮಾಡಿದ ತಕ್ಷಣನೇ ನಾನು ಅಪರಾಧಿ ಅಲ್ಲ, ಆರೋಪ ಸಾಬೀತಾದಾಗ ಅಪರಾಧಿ. ಹಾಗಾಗಿ ನಾನು ಕಾನೂನಿನ ಮೊರೆ ಹೋಗ್ತೀನಿ, ಕಾನೂನಿನ ಸಮರ ಮಾಡ್ತೀನಿ, ಕಾನೂನಿನ ಹೋರಾಟ ಮಾಡ್ತೀನಿ ಅನ್ನೋದಕ್ಕೂ ಮೊದಲು ನೀನು ಮಾಡಿರ್ತಕ್ಕಂಥ ಅಲಿಗೇಷನ್ಗೆ, ನೀನು ಮಾಡಿರ್ತಕ್ಕಂಥ ದೊಡ್ಡ ಆರೋಪಕ್ಕೆ ನೀನು ಸಾಧ್ಯವಾದರೆ ಮೊದಲು ಪ್ರೂವ್ ಮಾಡು. ತದನಂತರ ನಿನಗೆ ಅವಕಾಶ ಕೊಟ್ಟು ಮುಗಿದ ನಂತರ ನೀನು ಪ್ರೂವ್ ಮಾಡೋಕ್ಕಾಗ್ತಿಲ್ಲ ಅಂತಂದಾಗ ನಾನು ಕಾನೂನಿನ ಸಮರ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ನಾನು ಕೆಂಗೇರಿ ಪೊಲೀಸ್ ಸ್ಟೇಷನ್ಗೆ ಬಂದು ನಿನ್ನೆ ರಾತ್ರಿ ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟಿದ್ದ ನಂತರ ಪೊಲೀಸರು ನನಗೆ, ನೋಡ್ರಿ ಅವನಿಗೆ ಫೋನ್ ಮಾಡಿದ್ದೀವಿ, ಹನ್ನೊಂದುವರೆಗೆ ಬರ್ತೀನಿ ಅಂತ ಹೇಳಿದ್ದಾನೆ, ನೀವು ನಾಳೆ ಬೆಳಗ್ಗೆ ಹನ್ನೊಂದುವರೆಗೆ ಬನ್ನಿ ಅಂತ ಹೇಳಿದ್ರು. ಇವತ್ತು ಸೋಮವಾರ ಪೊಲೀಸ್ ಸ್ಟೇಷನ್ಗೆ ಬಂದು ಕಾದು ಕಾದು ಸಾಕಾಯಿತು, ಆತ ಇನ್ನೂ ಬರಲಿಲ್ಲ. ಪೊಲೀಸರು ಮುಂದಿನ ಕ್ರಮ ಏನು ಕೈಗೊಳ್ತಾರೆ ಅಂತ ನಾನು ಕೂಡ ಕಾದು ನೋಡ್ತಾ ಇದ್ದೀನಿ. ಅವನನ್ನು ಮತ್ತೆ ಕರೆಸೋದಕ್ಕೆ ಟ್ರೈ ಮಾಡ್ತಾರಾ ಅಥವಾ ಮುಂದಿನ ಎಫ್ ಐ ಆರ್ ತನಕ ಹೋಗುತ್ತೆ ಇದು ಗೊತ್ತಿಲ್ಲ, ಎಲ್ಲಿ ಗಂಟೆ ಹೋಗುತ್ತೆ ಅನ್ನೋಂಥದ್ದು. ಈಗ ಮಾಡಿರ್ತಕ್ಕಂಥ ಆರೋಪ ಏನು? ಧರ್ಮಸ್ಥಳದ ವಿರುದ್ಧ ಮಾತನಾಡೋದಕ್ಕೆ, ಷಡ್ಯಂತ್ರ ಮಾಡೋದಕ್ಕೆ ಇವರಿಗೆ ಫಂಡಿಂಗ್ ಆಗಿದೆ. ಆ ಫಂಡಿಂಗ್ ಹಣದಿಂದ ಇವರ ಊರು ಕೆ ಆರ್ ಪೇಟೆಯಲ್ಲಿ ಇವರೊಂದು ಬಟ್ಟೆ ಅಂಗಡಿ ಓಪನ್ ಮಾಡ್ಕೊಂಡಿದ್ದಾರೆ. ಐವತ್ತು ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ ಹೆಂಗ್ ಬಂತು ಅಂತ ಕೇಳಿರೋದತ್ತ. ನಮ್ಮ ಬಟ್ಟೆ ಅಂಗಡಿ ಐವತ್ತು ಲಕ್ಷ ಬೆಲೆ ಬಾಳುತ್ತೆ ಅಂತ ಇವನಿಗೆ ಹೆಂಗ್ ಗೊತ್ತು? ಇವನಿಗೆ ಯಾರು ಹೇಳಿದ್ದು? ಇವನ ಹತ್ರ ಏನು ದಾಖಲೆ ಇದೆ? ಅದನ್ನು ಮೊದಲು ಸಬ್ಮಿಟ್ ಮಾಡಲಿ. ತದನಂತರ ಆ ಬಟ್ಟೆ ಅಂಗಡಿಯ ಇನ್ವೆಸ್ಟ್ಮೆಂಟ್ ಹಣ ಷಡ್ಯಂತ್ರ ಮಾಡೋದಕ್ಕೆ ತಗೊಂಡಂಥ ಹಣನ ಅಥವಾ ನಮ್ಮ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಂತಹ ಹಣನ ಅದನ್ನು ನಾವು ಸಬ್ಮಿಟ್ ಮಾಡ್ತೀವಿ. ಅವನು ಮಾಡಿರ್ತಕ್ಕಂಥ ಅಲಿಗೇಷನಲ್ಲಿ ಅದು ಏಕಾಏಕಿ Chandan Gowda ಒಬ್ಬರದೇ ಬಟ್ಟೆ ಅಂಗಡಿ ಅನ್ನೋ ಥರ ಬಿಂಬಿತಾಗೋಯ್ತು. ಅದಕ್ಕೆ ಇನ್ವೆಸ್ಟ್ಮೆಂಟ್ ಆಗಿ ಲೀಗಲಿ ಪಾರ್ಟ್ನರ್ ಆಗಿದ್ದನಲ್ಲ ಇವ್ನ ಮರ್ಯಾದೆ ಏನು ನಾಳೆ ದಿನ? ಅವ್ನು ಮಾನಸಿಕವಾಗಿ ಏನು ಅನ್ಕೋಬೇಕು, ಇವ್ರೊಬ್ಬರದೇ ಅಂಗಡಿ ಅಂತ ಬಿಂಬಿತ ಆಯ್ತು ಅಂತ ಒಂದ್ ಕಡೆ ಅನ್ಕೋಬೋದು. ನನಗಲ್ದೆ ಈತನಿಗೂ ಕೂಡ ಫೋನ್ ಮಾಡಿ ಏನೋ ನಿಮ್ಮ ಬಟ್ಟೆ ಅಂಗಡಿ ನಿಂದು ನಿಂದು ಅಂತಿದ್ದೆ, ಆ ಬಟ್ಟೆ ಅಂಗಡಿ ಮೇಲೆ ಈಗ ಕೆಟ್ಟ ಹೆಸರು ಬಂದೈತಲ್ಲ ಅಂತ ಜನನೂ ಕೂಡ ಕೇಳ್ತಿದ್ದಾರೆ. ಕಾದ್ ನೋಡ್ತೀನಿ ಸರ್, ನ್ಯಾಯ ಸಿಗುತ್ತಲ್ವಾ? ನಮ್ಮಲ್ಲಿ ನಮ್ಮಲ್ಲಿ ನ್ಯಾಯ ಸಿಗುತ್ತಾ? ನಿಮಗೆ ಕೇಳ್ತೀನಿ, ಸಿಗುತ್ತಾ ನ್ಯಾಯ? ಹಂಗೆ ನನಗೂ ಸಿಗುತ್ತೆ ಸರ್, ನನಗೂ ಸಿಗುತ್ತೆ. ನನ್ನ ಪಾರ್ಟ್ನರ್ ಇದ್ದಾನೆ, ಬೇಕಾದ್ರೆ ನೀವು ಅವನನ್ನೇ ಮಾತಾಡಿಸಿ.
ಸರಿಗಾ ನಿಮ್ಗೆ ಹೇಳ್ತೀನಿ, ಒಂದು ಕಾಲದಲ್ಲಿ ಕ್ಲೋಸ್ ಆಗಿದ್ರಿ, ಶಿಷ್ಯರಾಗಿದ್ರಿ ಸುಮಂತ್.
ಇಲ್ಲ ಇಲ್ಲ, ನಾನು ನಾನು ಕ್ಲೋಸ್ ಅಂತ ಇಲ್ಲ. ಈಗ ನನಗೆ ಯಾ ನನ್ನ ಶಿಷ್ಯನೂ ಅಲ್ಲ ಅವನು, ನನ್ನ ಶಿಷ್ಯನೂ ಅಲ್ಲ ಅವನು.
ನಿಮ್ಮ ಶಿಷ್ಯನ್ ನಿಮ್ಮ ಶಿಷ್ಯನ ಥರ ಇದ್ದ,
ಅವನೊಂಥರ ಅವನೊಂಥರ ದ್ರೋಣಾಚಾರ್ಯರಿಂದ ಏಕಲವ್ಯ ಕಲ್ತ್ಕೊಬಿಡ್ತಾರಲ್ಲ, ಆ ಥರ ಕಲ್ತಿರೋ ನಾನು.
ಯಾಕೆ ಈ ಥರ ಆರೋಪ ಮಾಡ್ತಾ?
ದ್ರೋಣಾಚಾರ್ಯರು ವಿಗ್ರಹ ಇಟ್ಕೊಂಡು ಮೂರ್ತಿ ಮಾಡ್ಕೊಂಡು ಹಿಂದೆ ಎಲ್ಲೋ ಅದೇನೋ ಶಬ್ದವೇದಿ ವಿದ್ಯೆ ಎಲ್ಲ ಕಲ್ತ್ಬಿಡ್ತಾನಲ್ಲ, ಆ ಥರ ಶಿಷ್ಯ ಅವನು. ಗುರುವಿನ ಮೀರಿಸಿದಂಥ ಶಿಷ್ಯ ಆಗ್ಬಿಟ್ಟವನು ನಾನು. ನನ್ನ ಶಿಷ್ಯ ಅಂತ ನಾನು ಯಾವ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಬಟ್ಟೆ ಅಂಗಡಿ ಓಪನ್ ಮಾಡ್ತಾ ಇದೀವಿ ಅಂತ ಮೂರು ದಿನದಿಂದ ಒಂದು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಟ್ಟಿರ್ತೀನಿ. ಅದನ್ನ ನೋಡಿಕೊಂಡು ಅಣ್ಣ ನಾನು ಬರ್ಬೋದ ವ್ಲಾಗ್ ಮಾಡೋದಕ್ಕೆ ಅಂತ ಹೇಳ್ತಾನೆ. ಬಾರಪ್ಪ ಮಾಡ್ಕೊಂಡು ಹೋಗು ಅಂತ ಹೇಳ್ತೀನಿ. ಬಂದು ಮಾಡ್ಕೊಂಡು ಹೋದಂಥವನು ದೊಡ್ಡ ಅಲಿಗೇಷನ್ ಅನ್ನ ಮಾಡುವುದರ ಜೊತೆಗೆ ಆ ಒಂದು ವಿಡಿಯೋ ತುಣುಕನ್ನ ನಾನು ಹೋಗಿದ್ದೆ ಅನ್ನೋದಕ್ಕೊಂದು ಪ್ರೂಫ್ ಐತೆ ನೋಡಿ, ಇಲ್ಲಿ ಒಂದು ಪ್ರೂಫ್ ಐತೆ ನೋಡಿ ಅಂತ ಬಟ್ಟೆ ಅಂಗಡಿ ಬಂದಿರತಕ್ಕಂಥ ವಿಡಿಯೋನ ಬಿಟ್ಟಿದ್ದಾನೆ. ಅದಷ್ಟೇ ಪ್ರೂಫ್ ಸಾಕಾ?
ಯಾವಾಗ ಮಾಡಿದ್ದು?
ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ನಮ್ಮ ಬಟ್ಟೆ ಅಂಗಡಿ ಓಪನ್ ಆಗಿದ್ದು, ಅವತ್ತು ಬಂದು ವ್ಲಾಗ್ ಮಾಡಿರೋದು ಆತ. ನಾನು ಮಾರ್ಚ್ ಹದಿನೆಂಟನೇ ತಾರೀಕು ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗಳು ಬಿಟ್ಟಿರ್ತೀನಿ. ಓಪನಿಂಗ್ ಬನ್ನಿ, ಜನರನ್ನ ಇನ್ವೈಟ್ ಮಾಡಿರ್ತೀವಿ. ಆ ಜನರ ಥರ ಈತನೂ ಕೂಡ ಬಂದಿರ್ತಾನೆ, ಈತ ಬಂದು ವ್ಲಾಗ್ ಮಾಡಿರ್ತಾನೆ. ಅದರಲ್ಲಿ ಎಲ್ಲಾದ್ರೂ ಈಗ ಯಾರು ಯುನೈಟೆಡ್ media ಅಭಿಷೇಕ್ ಅನ್ನೋಂತನೂ ಫಂಡಿಂಗ್ ವಿಚಾರ ಮಾತಾಡೋದು, ಈ ಬಟ್ಟೆ ಅಂಗಡಿ ಹೊರಗಡೆ ಹೋಗಿ ಓಮಿನಿ ಕಾರಲ್ಲಿ ಅಂತ ಹೇಳ್ತಾನಲ್ವಾ, ಓಮಿನಿ ಕಾರಲ್ಲಿ ಮಾತಾಡಿದ್ರನ್ನ ಪ್ರೂವ್ ಮಾಡು, ಇಲ್ಲ ಜ್ಯೂಸ್ ಅಂಗಡಿಲಿ ಮಾತಾಡಿದ್ರನ್ನ ಪ್ರೂವ್ ಮಾಡು, ಎಲ್ಲಿ ಮಾತಾಡಿದಿರಿ ಏನು ಮಾತಾಡಿದಿರಿ ಅದನ್ನು ಪ್ರೂವ್ ಮಾಡು. ಜೊತೆಗೆ ನನಗೆ ಯಾವ ರೂಪದಲ್ಲಿ ಐವತ್ತು ಲಕ್ಷ ಫಂಡಿಂಗ್ ಹಣ ಬಂದಿದೆ ಆ ಬಟ್ಟೆ ಅಂಗಡಿ ಓಪನ್ ಮಾಡೋದಕ್ಕೆ ಅದನ್ನು ಪ್ರೂವ್ ಮಾಡು. ನೀನು ಪ್ರೂವ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಕಾನೂನು ನಿನಗೆ ಬೇರೆ ಅಲ್ಲ, ನನಗೆ ಬೇರೆ ಅಲ್ಲ, ಎಲ್ರಿಗೂ ಒಂದೇ ಅಲ್ವಾ ಸರ್? ನಾನು ಸ್ವಲ್ಪ ಆಕ್ರೋಶದಿಂದ ಮಾತಾಡ್ತೀನಿ, ಸಹನೆ ಮೀರಿ ಮಾತಾಡ್ತೀನಿ ಅಂತ ಕೆಲವರು ತಪ್ಪು ತಿಳ್ಕೊಬಿಡ್ಬೋದು, ನೀನು ಯಾಕೆ ಇಷ್ಟೊಂದು ಫ್ರಸ್ಟ್ರೇಷನ್ ಆಗ್ತೀಯ ಅಂತ. ನೀವೇನು ತಪ್ಪು ಮಾಡದೇ ಇದ್ರು ನೀವು ಅಯೋಗ್ಯ, ನೀವು ಕಳ್ಳ, ನೀವು ಸುಳ್ಳ ಅಂತ ಮತ್ತೆ ಮತ್ತೆ ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಾ ಬಂದಾಗ ನಿಮ್ಮ ಸಹನೆ ಮೀರುತ್ತಾ ಇಲ್ವಾ? ಅದೇ ಪರಿಸ್ಥಿತಿಲಿ ನಾನು ಇರೋದೀಗ. ನನ್ನ ಪಾರ್ಟ್ನರ್ ಇದ್ದಾನೆ, ಬಟ್ಟೆ ಅಂಗಡಿ ಇನ್ವೆಸ್ಟ್ಮೆಂಟ್ ಮಾಡಿರೋನು, ಎಲ್ಲ ದಾಖಲೆಗಳಿದೆ, ಪೊಲೀಸ್ ಸ್ಟೇಷನ್ ಸಬ್ಮಿಟ್ ಮಾಡಿದ್ದೀವಿ, ಅವನನ್ನು ಮಾತಾಡಿಸ್ಬಿಟ್ಟು ಕ್ಲಾರಿಟಿ ತಗೊಳ್ಳಿ.
ಸುಮಂತ್ ಈ ಆರೋಪದಿಂದ ನಿಮ್ಮ ಇಮೇಜ್ಗೆ ಏನಾದ್ರು ಡ್ಯಾಮೇಜ್ ಆಯ್ತಾ?
ಆಗಿದೆಯಲ್ಲ. ಈಗ ಕೆಲವರು ಇದು ಐವತ್ತು ಲಕ್ಷ ಫಂಡಿಂಗ್ದು ಬಟ್ಟೆ ಅಂಗಡಿ ಅಂತ ಯಾರೂ ಹೋಗ್ಬಿಡಿ ಅಂತಂದಿದ್ದಾರೆ. ಡ್ಯಾಮೇಜ್ ಅಲ್ವಾ? ಏನೋ ಚಂದ, ನೀನು ಏನೋ ಅನ್ಕೊಂಡಿದ್ದೋ, ನೀನು ಈ ಥರ ಅಂತ ಗೊತ್ತಿರಲಿಲ್ಲ, ಇಮೇಜ್ ಡ್ಯಾಮೇಜ್ ಅಲ್ವಾ? ಇವನು ನಂಬಿ ಎಂಟು ಸಾವಿರ ಜನ ಓಟ್ ಹಾಕಿದ್ರಲ್ಲ ಕೇರ್ಪೇಟೆ ಜನ, ನಿಮಗೆ ಬುದ್ಧಿ ಇಲ್ಲ, ಅದು ಡ್ಯಾಮೇಜ್ ಅಲ್ವಾ? ಏನೋ ದಬಾಗ್ತೀನಿ ಅಂತ ಮಂಡ್ಯಕ್ಕೆ ಹೋಗಿ ನಿಂತ್ಕೊಂಡಿದ್ದೆ ಎಲೆಕ್ಷನ್ಗೆ, ಏ ಈ ಥರ ದಬಾಗ್ತಾನೆ ಅಂತ ಗೊತ್ತಿರಲಿಲ್ಲ ನಮಗೆ, ಅದು ಡ್ಯಾಮೇಜ್ ಅಲ್ವಾ? ನಾವು ನಿಮ್ಮೂರ ಅಕ್ಕಪಕ್ಕದವರೇ ಬ್ರದರ್, ನೀವು ಈ ಥರ ಮಾಡ್ತೀರಿ ಅಂತ ಅನ್ಕೊಂಡಿರಲಿಲ್ಲ, ಅದು ಡ್ಯಾಮೇಜ್ ಅಲ್ವಾ? ಅಂತಿಮವಾಗಿ ಇವರು ನನ್ನ ಹೆಸರನ್ನು ಹಾಳು ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಏನೇ ಆದ್ರೂ ಭಗವಂತ ಅನ್ನೋಂಥ ಮೇಲೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಯಾರ ಹೆಸರನ್ನ ಯಾರ ವ್ಯಕ್ತಿತ್ವವನ್ನ ಯಾರಿಂದಲೂ ತುಳಿಯಲು ಸಾಧ್ಯವಿಲ್ಲ. ಅದಕ್ಕೆ ಸಂಬಂಧಪಟ್ಟ ನಿಮ್ಮ ಹತ್ರ ದಾಖಲೆಗಳಿದ್ರೆ ನೀವು ತುಳಿಬೋದು, ಆದರೆ ನನ್ನ ನನ್ನ ಹೆಸರನ್ನ ನೀವು ಯಾವ ಕಾರಣಕ್ಕೂ ಒಂದು ಸಣ್ಣ ಕಪ್ಪು ಚುಕ್ಕೆ ನೀವು ತರೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಜನ ನಿಮ್ಮ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಯಾಕೆ? ನೀವು ಮಾಡ್ತಿರ್ತಕ್ಕಂಥ ಸುಳ್ಳು ಆರೋಪ ಅಂತ ಜನರಿಗೆ ಬಯಲು ಗೊತ್ತಾಯ್ತು. ನೀನು ಅಂಥವ್ನು ನಿಜವಾದ ಆರೋಪ ಮಾಡೋಣಾಗಿರೋ ಸ್ಟೇಷನ್ ಬಂದ್ಬಿಟ್ಟು ಇವತ್ತು ಕೂತ್ಕೋಬೇಕಿತ್ತು, ದಾಖಲೆಗಳು ಕೊಟ್ಬಿಟ್ಟು ಸಬ್ಮಿಟ್ ಮಾಡಬೇಕಾಗಿತ್ತು. ಬಟ್ ಏನೂ ಕೂಡ ಮಾಡ್ತಿಲ್ಲ ಅಂತಂದ್ರೆ ನೀನು ಹೇಳ್ತಿರ್ತಕ್ಕಂಥದ್ದು ಸುಳ್ಳು. ಆ ಸುಳ್ಳಿಗೆ ಕಾರಣ ಏನು? ನೀನು ಹಣವನ್ನು ಪಡೆದು ಸುಳ್ಳು ಹೇಳ್ತಾ ಇದೆಯಾ ಹಾಗಾದ್ರೆ, ಅಥವಾ ನೀನು ಯಾವುದಾದ್ರೂ ಷಡ್ಯಂತ್ರಕ್ಕೆ ಬಲಿಯಾಗಿ ಆ ಥರ ನನ್ನ ಮೇಲೆ ಆರೋಪ ಮಾಡ್ತಾ ಇದೆಯಾ? ಅದು ನೀನು ಬಂದು ಬಾಯಿ ಬಿಡಬೇಕಿಲ್ಲ ಸ್ಟೇಷನಲ್ಲಿ.
ಈಗ ಸುಮಂತ್ ಏಕಾಏಕಿ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾನೆ ಅಂತಂದ್ರೆ ಇದರಿಂದ ಯಾರಾದರೂ ಇದಾರ, ನಿಂತಿದ್ದಾರಾ, ಸೂತ್ರಧಾರಿಗಳಿದ್ದಾರಾ?
ಸರ್, ಈಗ ಏನು ಅನ್ಸುತ್ತೆ ಅಂತಂದ್ರೆ, ಆ ಹುಡುಗಂಗೆ ಹತ್ತೊಂಬತ್ತು ವರ್ಷನ ಇಪ್ಪತ್ತು ವರ್ಷನ ಅಷ್ಟೇ, ಕಾಲೇಜ್ಗೆ ಹೋಗ್ತಿರೋಂಥ ಹುಡುಗ. ಲೀಗಲಿ ನಾನು ಫೈಟ್ ಮಾಡ್ಕೊಳ್ತೀನಿ ಹೋಗಿ, ಏನು ಬೇಕಾದ್ರೂ ಮಾಡ್ಕೋಗಿ, ಲೀಗಲಿ ನಾನು ಫೈಟ್ ಮಾಡ್ತೀನಿ ಅಂತ ಅಂತಾನೆ ಅಂತಂದ್ರೆ ಅವನು ಹತ್ತೊಂಬತ್ತು ವರ್ಷದ ಹುಡುಗಂಗೆ ಅಷ್ಟೊಂದು ಲೀಗಲಿ ಸಪೋರ್ಟ್ ಇರ್ತಾನೆ ನಮ್ಮ ನ್ಯಾಯಾಂಗ ವ್ಯವಸ್ಥೆನಲ್ಲಿ. ಅದರಲ್ಲೂ ಗಂಭೀರವಾದಂಥ ಆರೋಪ ಮಾಡಿ ನ್ಯಾಷನಲ್ ಸ್ಟೇಟ್ ಮಾಧ್ಯಮಗಳ ಮುಂದೆ ಕೂತ್ಕೊಂಡು ದೊಡ್ಡ ಹೇಳಿಕೆನ ಕೊಡ್ತಾನೆ ಅಂತಂದ್ರೆ, ಅದು ಹೇಳಿಕೆ ಕೊಟ್ಟ ಮೇಲೂ ಆತ ಸಮರ್ಥನೆ ಮಾಡ್ಕೊಳ್ತಾನೆ ಅಂತಂದ್ರೆ, ನಾನು ಲೀಗಲಿ ಫೈಟ್ ಮಾಡ್ಕೊಳ್ತೀನಿ ಹೋಗಿ ಅಂತಂದ್ರೆ ಲೀಗಲಿ ಯಾರಿದ್ದಾರೆ ಅನ್ನುವಂಥದ್ದು ಗೊತ್ತಾಗಬೇಕೀಗ. ಆತನೇ ಬಾಯ್ ಬಿಡಬೇಕು.
ಯಾವ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನು ಕ್ರಮ ಆಗ್ಬೇಕಂತ ಕೊಟ್ಟಿದ್ದಾರೆ ಸ್ಟೇಷನ್?
ಆತ ನನ್ನ ಮೇಲೆ ಏನು ಅಲಿಗೇಷನ್ ಮಾಡಿದಾನಲ್ಲ ಅದನ್ನು ಸಾಬೀತು ಮಾಡಬೇಕು. ನನ್ನ ಇಮೇಜ್ ಡ್ಯಾಮೇಜ್ ಆಗಿದೆ, ನನ್ನ ಈಗ ಬಾಡಿಗೆ ಮನೇಲಿ ಇದೀನಲ್ಲ, ಅಕ್ಕಪಕ್ಕದ ಮನೆಯವರು ಕೂಡ ನನ್ನನ್ನು ನೋಡುವಂಥ ದೃಷ್ಟಿಕೋನ ಚೇಂಜ್ ಆಗಿದೆ. ಇವನು ಐವತ್ತು ಲಕ್ಷ ತಗೊಂಡಿದ್ದಾನ ಇರ್ಬೋದೇನ ಅನ್ನೋ ಥರ ಅದನ್ನ ಬಂದು ಪ್ರೂವ್ ಮಾಡಬೇಕು. ಯಾವ ಮಾಧ್ಯಮಗಳಲ್ಲಿ ಕೂತು ಮಾತಾಡಿದಾನೆ ಅದೇ ಮಾಧ್ಯಮಗಳಲ್ಲಿ ಹೋಗಿ ಆತ ಸುಳ್ಳೋ ನಿಜವೋ ಅನ್ನೋದನ್ನ ಸಾಬೀತು ಮಾಡಬೇಕು.
ಈಗ ಇನ್ನೊಬ್ರು ಯೂಟ್ಯೂಬರ್ ಬಂದಿದ್ದಾರೆ, N R mister N R I ಅಂತ. ಅವರು ಒಂದು ಮಾತು ಹೇಳ್ತಾರೆ, ನನ್ನ ಹತ್ರ ಸ್ಫೋಟಕ ಆಡಿಯೋಗಳಿವೆ ಈ ಪ್ರಕರಣದ ಸಂಬಂಧ, ಈಗ ಪ್ರೂವ್ ಮಾಡಲಿಲ್ಲ ಅಂದರೆ ನಾನು ಬಿಡುಗಡೆ ಮಾಡ್ತೀನಿ ಅನ್ನೋದು.
ಅದೀಗ ಮಿಸ್ಟರ್ ಎನ್ ಆರ್ ಐ ಅಂತ ಈಗ ಹುಡುಗ ಬಂದಿದ್ದಾನಲ್ಲ, ಅದು ಆತ ಆತನ ವೈಯಕ್ತಿಕ ವಿಚಾರಗಳು, ಅದನ್ನ ಏನು ಅನ್ನೋಂಥದ್ದನ್ನ ಆತ ಪ್ರೂವ್ ಮಾಡ್ತಾನೆ. ನನ್ನದು ಏನಾದರೂ ಇಲ್ಲಿ ನನ್ನ ಆರೋಪ ಒರ್ಸ್ಕೊಳ್ತೀನಲ್ಲ, ನಾನು ಅಪರಾಧಿ ಆಗೋಗ್ತೀನಲ್ಲ, ಅವಾಗ ಅವ್ನು ನಿಲುವೇನು, ಅಥವಾ ನನ್ನ ಆರೋಪ ಮುಕ್ತನಾದಾಗ ಅವನು ಪ್ರೂವ್ ಮಾಡೋಕ್ಕಾಗಲ್ವಲ್ಲ, ಅವಾಗ ಅವ್ನು ಬಿಡುಗಡೆ ಮಾಡ್ತಾನೆ. ಅದೇನು ಅಡಿಗೆ ಇಟ್ಕೊಂಡಿದ್ದಾನೆ, ಅದೇನು ಬಿಡುಗಡೆ ಮಾಡ್ತಾನೋ ಸಮಾಜ ನೋಡುತ್ತೆ ಬಿಡಿ.
ಈ ಕಾನೂನು ಹೋರಾಟದಲ್ಲಿ ನಿಮ್ಗೆ ಗೆಲುವು ಇದೆ,
ಅಲ್ಲ, ನೀವು ಹೇಳ್ಬೇಕು ನನಗೆ ಕಾನೂನು ಹೋರಾಟದಲ್ಲಿ ಸತ್ಯ ಅಲ್ಲ ಅಲ್ಲ ನಾನು ನಿಮ್ಮನ್ನೇ ಕೇಳ್ತೀನಿ, ಈಗ ನಾನೇನು ತಪ್ಪು ಮಾಡಿಲ್ಲ ಅಂತಂದ್ರೆ ಗೆಲುವು ಸಿಗುತ್ತಾ ಸೋಲು ಸಿಗುತ್ತಾ?
ನಿಮಗೆ ನಿಮ್ಮಲ್ಲಿ ಇರ್ತಕ್ಕಂಥ ಇದು ವಿಶ್ವಾಸ, ನಿಮ್ಮಲ್ಲಿ ವಿಶ್ವಾಸ ಇದೆ ನಾನು ಗೆಲ್ತೀನಿ ಕಾನೂನು ಹೋರಾಟದಲ್ಲಿ.
ನನಗೆ ಖಂಡಿತ ವಿಶ್ವಾಸ ಇದೆ. ಕಾನೂನು ಎಲ್ರಿಗೂ ಒಂದೇ ಅಲ್ವಾ? ಕಾನೂನು ಎಲ್ರಿಗೂ ಒಂದೇ. ಕಾನೂನು ಯಾರೋ ಸ್ವತ್ತಲ್ಲ, ಯಾರು ಕೊಂಡ್ಕೊಳ್ಳೋಕ್ಕಾಗಲ್ಲ ಕಾನೂನ. ನಾನು ತಪ್ಪು ಮಾಡಿದ್ದೀನಿ ಅಂತಂದ್ರೆ ಅದು ಕೂಡ ನಡೆಯುತ್ತೆ, ನಾನು ತಪ್ಪು ಮಾಡಿಲ್ಲ ಅಂತಂದ್ರೆ ಇದು ಕೂಡ ನಡೆಯುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.